ಬೇಲ್ ಸಿಕ್ಕಿದ್ರೆ bjp ಗೆದ್ದಂತೆಯ? ಲಕ್ಷ್ಮಿ ಬೆಂಬಲಿಗರಿಂದ ಪ್ರತಿಭಟನೆ. ಕೌಂಟರ್ ಕೊಡೋಕೆ ಕೈ ಬಿಗ್ ಪ್ಲಾನ್. ವಿಧಾನ ಪರಿಷತ್ನಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ct ravi ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ಪ್ರಕರಣದಲ್ಲಿ ct ravi ಅವರಿಗೆ ಬೇಲ್ ಸಿಕ್ಕಿದೆ. ಹಾಗಂದ ಮಾತ್ರಕ್ಕೆ bjp ಗೆದ್ದಂತೆಯ? ಕೋರ್ಟ್ ವಿಚಾರಣೆಯಲ್ಲಿ ಗೆದ್ದೆ ಗೆಲ್ತಾರ ct ravi? Congress ದಾಖಲೆ ಮುಂದಿಟ್ರೆ ct ravi ತಗ್ಲಾಕೊಂತಾರ? bjpಗೆ ಕಾದಿದೆಯಾ ಅತಿ ದೊಡ್ಡ ಮುಜುಗರ? bjpಗೆ ಕೌಂಟರ್ ಕೊಡೋಕೆ congress ಮಾಡ್ಕೊಂಡಿರೋ ಬಿಗ್ ಪ್ಲಾನ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಎನ್ನಲಾದ ಕೇಸ್ನಲ್ಲಿ ct ravi ಅವರಿಗೆ ಬೇಲ್ ಸಿಕ್ಕಿದೆ. ಹೀಗೆ ಕೋರ್ಟ್ನಿಂದ ಬೇಲ್ ಸಿಕ್ಕಿದೆ ತರ ct ravi ಮಾಧ್ಯಮಗಳ ಮುಂದೆ ಬಂದು congress ನಾಯಕರ ವಿರುದ್ಧ ಕಿಡಿಕಾರಿದ್ದಾರೆ. ಸುಳ್ಳು ಕೇಸ್ ಹಾಕಿ ನೋಟಿಸ್ ಕೊಡದೆ ನನ್ನನ್ನು ಬಂಧಿಸಿದ್ರು. 11 ಗಂಟೆಗಳಿಗೂ ಹೆಚ್ಚು ಕಾಲ ಅಲೆದಾಡಿಸಿ ಮಾನಸಿಕವಾಗಿ ಕುಗ್ಗಿಸುವಂತ ಪ್ರಯತ್ನವನ್ನ ಪೊಲೀಸರು ಮಾಡಿದ್ದು ನನಗೆ ತೀವ್ರವಾಗಿ ಘಾಸಿಯಾಗಿದೆ ಅಂತೇಳಿ ct ravi ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡುವಂತ ಕೆಲಸ ಮಾಡಲಾಗಿದೆ. ಬೆಳಗಾವಿಯಲ್ಲಿ ನನ್ನನ್ನು ಬಂಧಿಸಿದ್ರು. ಜನಪ್ರತಿನಿಧಿಯಾದ ನನಗೆ ನೋಟಿಸ್ ಕೂಡ ಕೊಟ್ಟಿಲ್ಲ, ಅದನ್ನ ನೀಡದೆ ಬಂಧಿಸಿದ್ರು. ಆದ್ರೆ ಅಲ್ಲಿಂದ ಖಾನಾಪುರಕ್ಕೆ ಕರೆದೊಯ್ದ ಅವರು ಅಲ್ಲಿಂದ ಬೆಂಗಳೂರಿಗೆ ಕರೆದೊಯ್ಯುತ್ತೇವೆ ಅಂತ ಹೇಳಿ ಸುಮಾರು 4 ಜಿಲ್ಲೆ, ಸುಮಾರು 50ಕ್ಕೂ ಹೆಚ್ಚು ಗ್ರಾಮಗಳ ಮೂಲಕ ಸುತ್ತಾಡಿಸಿದ್ದಾರೆ. 11 ಗಂಟೆಯ ಪ್ರಯಾಣದ ಬಳಿಕ ಮತ್ತೆ ಬೆಳಗಾವಿಗೆ ಕರೆತಂದಿದ್ದಾರೆ. ಆ ಮೂಲಕ ನನ್ನ ಆತ್ಮಸ್ಥೈರ್ಯವನ್ನ ಕುಂದಿಸುವ ಕೆಲಸವನ್ನ ಅವರು ಮಾಡಿದ್ದಾರೆ ಅಂತೇಳಿ ct ravi ಆರೋಪಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಪಾರ್ಟಿ, ನಮ್ಮ ರಾಜ್ಯಾಧ್ಯಕ್ಷರು, ವಿಪಕ್ಷಗಳು, ಛಲವಾದಿ ನಾರಾಯಣ ಸ್ವಾಮಿ, ಎಲ್ಲ ಮುಖಂಡರು, ಶಾಸಕರು, ಸಂಸತ್ ಸದಸ್ಯರು, ಸಾಮಾನ್ಯ ಕಾರ್ಯಕರ್ತರು ನನ್ನ ಜೊತೆ ನಿಂತು ಆತ್ಮಸ್ಥೈರ್ಯ ತುಂಬಿದ್ರು. ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅಂತ ಹೇಳಿದ್ರು. ಅವರೆಲ್ಲರಿಗೂ ಧನ್ಯವಾದಗಳು ಅಂತೇಳಿ ct ravi ಹೇಳಿದ್ದಾರೆ. ಜೊತೆಗೆ ಸತ್ಯಮೇವ ಜಯತೆ ಅಂತೇಳಿ ಬೆಳಗಾವಿಯಲ್ಲೇ ಹೇಳಿದ್ದೆ, ಅದರಂತೆ ಇದೀಗ ಜಯ ಸಿಕ್ಕಿದೆ ಅಂತೇಳಿ ct ravi ಹೇಳ್ಕೊಂಡಿದ್ರು. ಹಾಗಾದ್ರೆ ಮನೆ ಸಾರಿದ ತಕ್ಷಣ ಹಬ್ಬ ಆದಂತೆಯ? ಬೇಲ್ ಸಿಕ್ಕಿದ ತಕ್ಷಣ bjp ಮತ್ತು ct ravi ಅವರು ಕೇಸ್ನಿಂದ ಖುಲಾಸೆ ಸಿಕ್ಕಂತೆ ಆಡ್ತಾ ಇರೋದಾದ್ರೂ ಯಾಕೆ? ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಅಸಲಿ ಆಟ congress ನಾಯಕರು ಈಗ ಶುರು ಮಾಡಿದ್ದಾರೆ. ಆಡಳಿತಾರೂಢ congress ಪಕ್ಷದ ಕೈಯಲ್ಲಿ ದಾಖಲೆ ಇದೆ. ಸದನದಲ್ಲಿ ಅವತ್ತು ct ravi ಏನ್ ಮಾತನಾಡಿದ್ದಾರೆ, 12 ಸಲ ಅದ್ಯಾವ ಅಶ್ಲೀಲ ಪದ ಬಳಸಿದ್ದಾರೆ ಅನ್ನೋ ಖಚಿತ ದಾಖಲೆ ಕೂಡ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹೀಗಿದ್ದ ಮೇಲೆ ct ravi ಅವರು ಈ ಕೇಸ್ನಲ್ಲಿ ಪಾರಾಗೋಕ್ಕಾಗುತ್ತಾ? ಕೋರ್ಟ್ ct ravi ಪರವಾಗಿ ತೀರ್ಪು ಕೊಡೋದಕ್ಕೆ ಬರುತ್ತಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ DCM DK Shivakumar, BJP ಪಕ್ಷ ಅವರ ಮುಖಂಡರ ಸಂಸ್ಕೃತಿ ಏನು ಅಂತ ಗೊತ್ತಿರೋ ವಿಚಾರ. ಈಗ ಪೊಲೀಸರುಂಟು, ಕೋರ್ಟ್ ಉಂಟು, ಅಪರಾಧ ಉಂಟು, ಅವರ ಭಾಷೆ, ಸಂಸ್ಕೃತಿ ಹರಕಲು ಬಾಯಿ ಅಂತ ಎಲ್ಲರಿಗೂ ಗೊತ್ತು. ಜಯಮಾಲಗೂ ಮಾತನಾಡಿದ್ರು, ಸಿಎಂಗೂ ಮಾತನಾಡಿದ್ರು, ನಿತ್ಯ ಸುಮಂಗಲಿ ಅಂತ ಹೇಳಿದ್ರು. ಇದು ಸರಿನಾ ತಪ್ಪಾ? ನನಗೂ ಅವರ ಮೇಲೆ ಸಿಂಪತಿ ಇತ್ತು. ಚಿಕ್ಕಮಗಳೂರು ಜನ ಅಂದ್ರೆ ಒಳ್ಳೆ ಜನ, ಕಲ್ಚರ್ ಇರೋ ಜನ ಅಂತ. ಆದ್ರೆ ಆ ಪಾರ್ಟಿಯಲ್ಲಿರೋರು ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದ್ದು ಸರಿಯಾ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂತೇಳಿ DCM DK Shivakumar ಕಿಡಿಕಾರಿದ್ದಾರೆ.
ಅವೆಲ್ಲ ನೀವುಂಟು, ಪೊಲೀಸ್ ಉಂಟು. ಅವ್ರು ಯಾರೇನೇನೇನು ಮಾಡಿದ್ರು ನಮ್ಗೇನು ಅದು ಗೊತ್ತಿಲ್ಲ.
Ashok is the part to all this crime. ಆತ್ಮಸಾಕ್ಷಿ ಇದರಲ್ಲಿ ಮುಖ್ಯ. ಪಕ್ಷದ ಲೀಡರ್ಗೆ ಸುಮ್ಮನೆ ಸಪೋರ್ಟ್ ಮಾಡೋದಲ್ಲ, ಘಟನೆಯನ್ನ ಖಂಡಿಸಬೇಕಲ್ವಾ, ಸರಿ ಇಲ್ಲ ಅಂತ ಹೇಳ್ಬೇಕಲ್ವಾ. ನನ್ನ ಪಕ್ಷದಲ್ಲಿ ಮಾತನಾಡಿದ್ರೆ ಖಂಡಿಸ್ತಿದ್ದೆ. ಇದೇ ಮುನಿರತ್ನ ಕೇಸಲ್ಲಿ ಆರ್ ಅಶೋಕ್ ಏನ್ ಹೇಳಿದ್ರು? FSL report ಬಂದ ತಕ್ಷಣ ಉಚ್ಚಾಟನೆ ಮಾಡ್ತೀವಿ ಅಂತ ಹೇಳಿದ್ರು. Ashok is the part to of all these crime. ಇದು ಅವರ ಪಾರ್ಟಿಯ ನಾಯಕತ್ವ ಅಂತ ಒಪ್ಪಿಕೊಳ್ಳಲಿ ಅಂತೇಳಿ DCM DK Shivakumar ಗುಡುಗಿದ್ದಾರೆ. ಇನ್ನ ಮುತ್ತುರತ್ನಗಳನ್ನ ಅವರೇ ಮಡಗಿಕೊಳ್ಳಲಿ, ಹೊರಗಡೆ ಕಳಿಸಿ ಅಂತ ಹೇಳಲ್ಲ, ಸಮಾಜಕ್ಕೆ ಅದನ್ನ ಎಕ್ಸ್ಪೋಸ್ ಮಾಡಲಿ ಅಂತೇಳಿ DCM DK Shivakumar ಹೇಳಿದ್ದಾರೆ. ಇನ್ನು ಡಿಕೆಶಿ ಕುಮ್ಮಕ್ಕು ಅನ್ನೋ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರೋ DCM DK Shivakumar, ಈ ಬಗ್ಗೆ ನೀವುಂಟು ಪೊಲೀಸ್ ಉಂಟು, ರಾಜ್ಯದಲ್ಲಿ ಏನಾದ್ರೂ ನಾನೇ ಕಾರಣ, ಪಕ್ಷ ಹೊರಗಡೆ ಮನೆ ಹೊಟ್ಟೆ ಒಳಗೆ ಏನಾದ್ರೂ ನಾನೇ ಕಾರಣ, ಎಲ್ಲ ನಾನೇ ಕಾರಣ, ನನ್ನ ನೆನೆಸಿಕೊಂಡಿಲ್ಲ ಅಂದ್ರೆ ನಿದ್ದೆ ಬರಲ್ಲ, ಮನಸ್ಸಾಕ್ಷಿಯೇ ನ್ಯಾಯ ಕೊಡಿಸುತ್ತೆ ಅಂತೇಳಿ DCM DK Shivakumar ಹೇಳಿದ್ದಾರೆ.
ಅವ್ರ ಮನೇಲಿ ಏನಾದರೂ ನಾನೇ ಕಾರಣ, ಅವ್ರ ಪಾರ್ಟಿಲಿ ಏನಾದರೂ ನಾನೇ ಕಾರಣ, ಅವ್ರ ಹೊಟ್ಟೆ ಒಳಗೆ ಏನಾದ್ರು ಕಾರಣ, ಹೊರಗಡೆ ಏನಾದರೂ ನಾನೇ ಕಾರಣ, ಈ ರಾಜ್ಯದಲ್ಲಿ ಎಲ್ಲ ನಾನೇ ಕಾರಣ ಅವ್ರಿಗೆ. ಪಾಪ ನನ್ನ ನೆನ್ಸ್ಕೊಂಡಿಲ್ಲ ಅಂದ್ರೆ ನಿದ್ದೆನೂ ಬರುವುದಿಲ್ಲ.
ಲೆಕ್ಕ ಚುಕ್ತ ಮಾಡುತ್ತಾ congress ಇನ್ನ ಲೆಕ್ಕ ಚುಕ್ತ ಆಗುತ್ತೆ ಅಂತ ct ravi ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರೋ DCM DK Shivakumar, ಇಂಥ ಲೆಕ್ಕ ಚುಕ್ತವೆಲ್ಲ ನೋಡಿದ್ದೀನಿ, ಬಹಳ ಸಂತೋಷ. ಇವರೊಬ್ಬರಿಗೇನ ಲೆಕ್ಕ ಚುಕ್ತ ಮಾಡೋದು ಬರೋದು, ಅವರವರ ಸಾಮರ್ಥ್ಯಕ್ಕೆ ಅವರವರು ಲೆಕ್ಕ ಚುಕ್ತ ಮಾಡ್ಕೊಂತಾರೆ ಅಂತೇಳಿ ಡಿಕೆಶಿ ಟಾಂಗ್ ಕೊಟ್ಟಿದ್ದಾರೆ. ಇನ್ನ ಈ ಪ್ರಕರಣ ಡೈವರ್ಟ್ ಆಗ್ತಿರೋ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರೋ DCM DK Shivakumar ಅವರು ಡಿವಿಯೇಟ್ ಮಾಡ್ತಿದ್ದಾರೆ, ಅವರ ತಪ್ಪನ್ನ ಮುಚ್ಚಿಕೊಳ್ಳಲು ಪೊಲೀಸ್ ಮೇಲೆ ಹಾಕ್ತಿದ್ದಾರೆ. ಹಿಂದೆ ಇವರು ಪೊಲೀಸರನ್ನ ಹೇಗೆ ನಡೆಸ್ಕೊಂಡಿದ್ರು ಅಂತೇಳಿ ಡಿಕೆಶಿ ಪ್ರಶ್ನೆ ಮಾಡಿದ್ದಾರೆ.
ಓ ನೋಡಪ್ಪ, ಇಂಥ ಲೆಕ್ಕಚ್ಯುತಗಳೆಲ್ಲ ಬಹಳ ಸಂತೋಷ. ಒಬ್ರಿಗೆ ನಾ ಲೆಕ್ಕಚ್ಯುತ ಮಾಡ್ಕೊಳಕ್ಕೆ ಎಲ್ಲರಿಗೂ ಅವ್ರವ್ರ ಕೆಪಾಸಿಟಿ ಅವ್ರವ್ರ ಲೆಕ್ಕಚ್ಯುತ ಮಾಡ್ಕೊಳ್ತಾರೆ. ಅವರು ಮಾತಾಡೋದನ್ನ ತಪ್ಪನ್ನ ಮುಚ್ಕೊಳಕ್ಕೆ ಪೊಲೀಸ್ ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಹಿಂದೆ ಇವ್ರು ನಡೆಸಿದ್ರಲ್ಲ ಪೊಲೀಸನ್ನ, ಇವ್ರು ಹೆಂಗ್ ನಡೆಸ್ಬಿಟ್ರು ಪೊಲೀಸ್ ಕೈಲಿ?
ಅದೇನೇ ಇದ್ರೂ ಬೇಲ್ ಸಿಕ್ಕಿದ ತಕ್ಷಣ ct ravi ಸಾಚ ಅಂತಲ್ಲ, ಹಾಗೇನೆ BJP ಗ್ರೇಟು congress ಗ್ರೇಟು ಅಂತಾನೂ ಅಲ್ಲ. ಸದ್ಯ ಈ ಪ್ರಕರಣ ಕೋರ್ಟ್ ಮುಂದಿದೆ, congress ಬತ್ತಳಿಕೆಯಲ್ಲಿ ಎವಿಡೆನ್ಸ್ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.